ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ ಬಂದಂಥ ರಾಜ್ಯದ ಸಚಿವರು ಮತ್ತು ಈ ಭಾಗದ ಮುಖಂಡರು ಆದಂಥ ಶ್ರೀಮತಿ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರೇ, ಮತ್ತು ಈ ಒಂದು ಕಾರ್ಯಕ್ರಮದಲ್ಲಿ ಇನ್ನೊಬ್ಬ ಮುಖ್ಯ ಅತಿಥಿಗಳಾದಂಥ ಮತ್ತು ಎಲ್ಲರಿಗೂ ಮಾರ್ಗದರ್ಶಕರು, ಸ್ಫೂರ್ತಿದಾಯಕರು ಆದಂಥ ಡಾಕ್ಟರ್ ವಿಜಯ್ ಸಂಕೇಶ್ವರ್ ಅವರೇ, ಡಾಕ್ಟರ್ ಆನಂದ್ ಸಂಕೇಶ್ವರ್ ಅವರೇ ಮತ್ತು ವಿಜಯಕಾಂತ್ ಸಿದ್ನಾಳ್ ಅವರೇ, ನಿವೇದಿತಾ ಅವರೇ, ಶ್ರೀಮತಿ ದೀಪಾ ಸಿದ್ನಾಳ್ ಅವರೇ ಮತ್ತು ಶ್ರೀಮತಿ ಸಂಕೇಶ್ವರ್ ಅವರೇ, ಇಲ್ಲಿ ಸೇರಿದಂಥ ಯಾವತ್ತೂ ಆತ್ಮೀಯ ಈ ಭಾಗದ ಆತ್ಮೀಯ ಬಂಧುಗಳೇ, ಸಹೋದರಿಯರೇ, ಮಾಧ್ಯಮದ ಮಿತ್ರರೇ, ಇವತ್ತೇನು ಕಿಂಗ್ ಐಸ್ ಕ್ರೀಮ್ ಇದರ ಲಾಂಚಿಂಗು ಕಾರ್ಯಕ್ರಮ ಇವತ್ತು ನಡೀತಾ ಇದೆ. ಈ ಸಂದರ್ಭದಲ್ಲಿ ನಮ್ಮೆಲ್ಲರ ಆತ್ಮೀಯರಂಥ ವಿಜಯ್ ಸಂಕೇಶ್ವರ್ ನಮ್ಮ ಮಧ್ಯದಲ್ಲಿದ್ದಾರೆ. ಅವರ ಹುಟ್ಟುಹಬ್ಬ, ಅದಕ್ಕಾಗಿ ಮೊಟ್ಟ ಮೊದಲು ಅವರ ಆತ್ಮೀಯರಂಥ ನಾವೆಲ್ಲರೂ ಕೂಡ್ಕೊಂಡು ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನು ನಾನು ಕೋರ್ತಾ ಇದ್ದೇನೆ. ಅದೇ ರೀತಿ ವಿಜಯಕಾಂತ್ ಸಿದ್ನಾಳ್ ಆತನ ಹುಟ್ಟುಹಬ್ಬ, ಯುವಕ ಇದ್ದಾನೆ, ಪರಿಶ್ರಮ ಇದ್ದಾನೆ, ಆತನಿಗೂ ಸಹಿತ ನಾನು ನಿಮ್ಮೆಲ್ಲರ ಪರವಾಗಿ ಹುಟ್ಟುಹಬ್ಬದ ಶುಭಾಶಯಗಳನ್ನು ನಾನು ಕೋರ್ತಾ ಇದ್ದೇನೆ. ಇವತ್ತು ಶಿವಕಾಂತ್ ಸಿದ್ನಾಳ್ ಅವರು ಏನೊಂದು ಉದ್ಯಮ ಪ್ರಾರಂಭ ಮಾಡಿದರು, ಭಾಳ ಪರಿಶ್ರಮ ಪಟ್ಟು ಉದ್ಯಮವನ್ನು ಆದಿತ್ಯ ಮಿಲ್ಕ್ ಪ್ರಾರಂಭ ಮಾಡಿದರು ಮತ್ತು ಭಾಳ ಯಶಸ್ವಿಯಾಗಿ ಅದು ನಡ್ಸ್ಕೊಂಡು ಬಂದರು. ಬೇರೆ ಬೇರೆ ಸಂದರ್ಭದಲ್ಲಿ ಹುಬ್ಳಿಗೂ ಬರ್ತಿದ್ರು. ಆ ಸಂದರ್ಭದಲ್ಲಿ ಬೇರೆ ಬೇರೆ ಕಾರ್ಯಕ್ರಮದಲ್ಲಿ ನನಗೆ ಸಿಕ್ ಸಿಗ್ತಾ ಇದ್ರು. ಅವರ ಐಡಿಯಾಸು ಮತ್ತು ಅವರ ಒಂದು ವಿಷನರಿ ಎಲ್ಲವೂ ಭಾಳ ಒಂದು ಅದ್ಭುತ ಇತ್ತು. ಹೀಗಾಗಿ ಆ ಒಂದು ಆದಿತ್ಯ ಪ್ರಾಡಕ್ಟ್ಸ್ ಏನಿದೆ ಅದನ್ನು ಒಂದು ದೊಡ್ಡ ಉದ್ಯಮಿಯಾಗಿ ಪರಿವರ್ತನೆ ಮಾಡುವಂಥ ಕೆಲಸ ವಿಜಯಕಾಂತ್ ಸಿದ್ನಾಳ್ ಅವರು ಮಾಡಿದರು ಮತ್ತು ಅದರಲ್ಲಿ ಯಶಸ್ವಿನೂ ಆದರು. ಆದರೆ ಅವರ ಅಕಾಲಿಕ ಮರಣ ಎಲ್ಲರಿಗೂ ದುಃಖ ತಂದಿತ್ತು. ಅವರ ಈಗ ಮಕ್ಕಳು ವಿಜಯಕಾಂತ ಮತ್ತು ಅವರ ಕುಟುಂಬ ಇವತ್ತು ಆ ತಂದೆಯ ಒಂದು ಏನೊಂದು ಸ್ಫೂರ್ತಿ ಇದೆ, ಹಾಕಿಕೊಟ್ಟಂಥ ಮಾರ್ಗ ಇದೆ, ಅದನ್ನು ಮುಂದುವರಿಸುವಂಥ ಕೆಲಸ ಇವತ್ತು ಮಾಡ್ತಾ ಇದ್ದಾರೆ. ಮತ್ತು ವಿಜಯಕಾಂತ ಈಗ ಈ ಸಂದರ್ಭದಲ್ಲಿ ಕೆಲವೊಂದು ಮಾತುಗಳನ್ನು ಹೇಳಿದರು.
ಆ ಮಾತುಗಳು ಕೇಳಿದಾಗ ಒಬ್ಬ ಮನಸ್ಸಲ್ಲಿ ಒಂದು ಕಾನ್ಫಿಡೆನ್ಸ್ ಇದ್ದರೆ ಯಾವ ರೀತಿ ಅವ್ರು ಮಾತಾಡುವಂಥದ್ದು ಸ್ಟೈಲ್ ಇರ್ತದಲ್ಲ, ಅದರ ಮೇಲೆ ನಾನು ಹೇಳ್ಬೋದು ವಿಜಯಕಾಂತ ಆತ ಮಾತನಾಡುವಂಥ ಒಂದು ಏನು ರೀತಿ ಇದಲ್ಲ, is very much confident person, very much confidence person. ಹೀಗಾಗಿ ಇವತ್ತು ಯಾವುದನ್ನು ಸಾಧನೆ ಮಾಡಬೇಕಂತ ಒಂದು ಗುರಿ ಇಟ್ಕೊಂಡಿರ್ತಾರೆ, ಅದನ್ನು ಸಾಧನೆ ಮಾಡಲಿಕ್ಕೆ ಸಾಧ್ಯತೆ. ಹೀಗಾಗಿ ವಿಜಯಕಾಂತದಲ್ಲಿ ಆ ಕ್ಯಾರೆಕ್ಟರ್ ಇದೆ. ಡೆಫಿನೆಟ್ಲಿ ಯಾವ ರೀತಿ ವಿಜಯ್ ಸಂಕೇಶ್ವರು ಪರಿಶ್ರಮ ಪಟ್ಟು ದೊಡ್ಡ ಉದ್ಯಮನ ಸ್ಥಾಪನೆ ಮಾಡಿದರು, ಬಹುಶಃ ಈ ಕಿಂಗ್ ಐಸ್ ಕ್ರೀಮ್ ಇವತ್ತು ಲಾಂಚಿಂಗ್ ಇದೆಯಲ್ಲ, ಇದೊಂದು ದೊಡ್ಡ ಉದ್ಯಮವಾಗಿ ಪರಿವರ್ತನೆ ಆಗ್ತದೆ ಅನ್ನುವಂಥ ಒಂದು ಆಶೆಯನ್ನು ನಾನು ಇಟ್ಟುಕೊಂಡಿದ್ದೇನೆ. ಆ ವಿಶ್ವಾಸ ನನಗಿದೆ. ಮತ್ತು ವಿಜಯ್ ಸಂಕೇಶ್ವರು ಇವತ್ತು ನಮ್ಮ ಮಧ್ಯದಲ್ಲಿದ್ದಾರೆ. ಅವರು ಯಾವಾಗಲಿಂದ ಭಾಳ ಒಂದು ನಾವು ರಾಜಕಾರಣದ ಬಂದಾಗಿಂದನೂ ಒಂದು ಆತ್ಮೀಯವಾದಂಥ ಸಂಬಂಧ ಇದೆ. ನಾನು ಫಸ್ಟ್ ಟೈಮ್ ಶಾಸಕನಾದಾಗ, ಅವರು first time M M P ಆದಾಗ, ಅದಕ್ಕಿಂತ ಮುಂಚೆ ಸಂಘಟನೆ ಮತ್ತೊಂದರಲ್ಲಿ ನಿರಂತರವಾಗಿ ನಮ್ಮದು ಅವ್ರದ್ದು ಸಂಪರ್ಕ. ಅವರ ಒಂದು ಏನೊಂದು ವಿಷನರಿ ಇದೆ ಅಲ್ಲ, ಬಹುಶಃ ಅದು ಯಾರಿಗೂ ಬರಲಿಕ್ಕಿಲ್ಲ. ಅಂಥ ವಿಷನರಿ ಇದ್ದಂಥ ವ್ಯಕ್ತಿಯಿಂದ ಇವತ್ತು ಒಂದು ಸಣ್ಣ ಒಂದು ನಾಲ್ಕೈದು ಟ್ರಕ್ಗಳಿಂದ ಇವತ್ತು ಸಾವಿರಾರು ಟ್ರಕ್ಗಳವರೆಗೆ ಮಾಲಕರಾಗಿ ಮತ್ತು ಆ ಉದ್ಯಮವನ್ನು ಭಾಳ ರಿಸ್ಕ್ ಇರುವಂಥ ಒಂದು ಉದ್ಯಮ ಅದು ಟ್ರಾನ್ಸ್ಪೋರ್ಟು, ಅದನ್ನು ಸಕ್ಸಸ್ಫುಲ್ ಆಗಿ ನಡೆಸುವಂಥದ್ದು ಯಾರ್ಯಾರು ಇದ್ದರೆ ಅದು ವಿಜಯ್ ಸಂಕೇಶ್ವರ್ ಮಾತ್ರ ಅನ್ನುವಂಥದ್ದು, ಅದನ್ನು ಮಾಡಿಸಿ ತೋರಿಸಿದ್ದಾರೆ ಅನ್ನುವಂಥದ್ದು. ಇಡೀ ರಾಷ್ಟ್ರದಲ್ಲಿ ಇವತ್ತು ಎಲ್ಲಿ ಹೋಗ್ತೀರಿ ಎಲ್ಲಿ ನೋಡ್ತೀರಿ we are L ಅನ್ನುವಂಥದ್ದು ಇದ್ದೇ ಇರ್ತದೆ. ಹೀಗಾಗಿ ಅದನ್ನು ಭಾಳ ಒಂದು ಸಕ್ಸಸ್ಫುಲ್ ಆಗಿ ನಡೆಸುವಂಥ ಕೆಲಸವನ್ನು ಅವ್ರು ಮಾಡಿದ್ರು. ಅದಕ್ಕೆ ಅವರ ಪರಿಶ್ರಮ, ಅವರೊಂದು ವಿಷನ್ನು ಮತ್ತು ಏನಿದೆ ಒಂದು ಏನೊಂದು ಗುರಿ ಇದೆಯಲ್ಲ, ಆ ಗುರಿ ಸಾಧನೆ ಮಾಡುವಂಥ ಒಂದು ಇಚ್ಛಾಶಕ್ತಿ ಇದೆಲ್ಲ ಅದು ಸಂಕೇಶ್ವರಲ್ಲಿದೆ. ಅದಕ್ಕಾಗಿ ಅದ್ರಲ್ಲಿ ಸಕ್ಸಸ್ಫುಲ್ ಆದರು. ಅದೇ ರೀತಿ ಬಹುಶಃ ನನಗನ್ಸೋ ಮಟ್ಟಿಗೆ ಪತ್ರಿಕೋದ್ಯಮದಲ್ಲಿ ಪತ್ರಿಕೋದ್ಯಮದಲ್ಲಿ ಒಂದು ನಿಂತ ನೀರಂತ ನೀರಾಗಿತ್ತು ಪತ್ರಿಕೋದ್ಯಮ ಒಂದು ಹಂತದಲ್ಲಿ. ಅದಕ್ಕೊಂದು ಹೊಸ ರೂಪ ಕೊಡುವಂಥ ಕೆಲಸ ಇವತ್ತು ಯಾರಾದ್ರೂ ಮಾಡಿದರೆ ವಿಜಯ್ ಸಂಕೇಶ್ವರ್. ವಿಜಯ ಕರ್ನಾಟಕ ಪ್ರಾರಂಭ ಮಾಡಿದರು. ಅವು ಕೆಲವೇ ಪತ್ರಿಕೆಗಳಿದ್ರು, ಲೀಡಿಂಗ್ ಇದ್ದು, ಅವ್ರದೇ ಆದಂಥ ಒಂದು ವ್ಯವಸ್ಥೆ ಇತ್ತು. ವಿಜಯ ಸಂಕೇಶ್ವರ್ ಪ್ರಾರಂಭ ಮಾಡಿದಾಗ ಭಾಳ ಮಂದಿಗೆ ಏನಪ್ಪ ಇದು ಯಾಕೆ ರಿಸ್ಕ್ ತೊಗೊಂಡ್ರು ವಿಜಯ್ ಸಂಕೇಶ್ವರ್, ತಮ್ಮ ಟ್ರಾನ್ಸ್ಪೋರ್ಟ್ ಮಾಡ್ಕೊಂತ ಸುಮ್ಮನೆ ಇದ್ದು ನಡೀತಿತ್ತು ಅಂತೇಳಿ. ಆದರೆ ಹೊಸದಾದಂಥ ವಿಚಾರ ಮತ್ತು ಪತ್ರಿಕಾ ಉದ್ಯಮದಲ್ಲಿ ಒಂದು ಸಾಧನೆ ಮಾಡಬೇಕನ್ನುವಂಥ ಒಂದು ಇಚ್ಛಾಶಕ್ತಿ ಇತ್ತಲ್ಲ, ಆ ವಿಜಯ ಕರ್ನಾಟಕ ಪ್ರಾರಂಭ ಆಗಿ ಇಡೀ ರಾಜ್ಯದಲ್ಲಿ ನಂಬರ್ ಒನ್ ಸ್ಥಾನಕ್ಕೆ ತರುವಂಥ ಕೆಲಸವನ್ನು ವಿಜಯ್ ಸಂಕೇಶ್ವರ್ ಮಾಡಿದರು. ಆಮೇಲೆ ವಿಜಯವಾಣಿ, ಈಗ ವಿಜಯವಾಣಿ ವಿಜಯವಾಣಿ ಪತ್ರಿಕೆ ಅದನ್ನು ಸಹಿತ ಇವತ್ತು ಪರಿಶ್ರಮ ಪಟ್ಟು ಜನರಿಗೆ ಜನರ ಬಳಿಗೆ ಮುಟ್ಟಿಸುವಂಥ ಕೆಲಸ ಮಾಡಿ ಈಗ ವಿಜಯವಾಣಿ ಸಹಿತ ನಂಬರ್ ಒನ್ ಸ್ಥಾನಕ್ಕೆ ಬಂದದ್ದು. ವಿಜಯವಾಣಿ ಸಹಿತ ನಂಬರ್ ಒನ್ ಸ್ಥಾನದಲ್ಲಿ ಕನ್ನಡದಲ್ಲಿ. ಹೀಗಾಗಿ ಆ ರೀತಿಯಾದಂಥ ಒಂದು ಕಾಂಪಿಟೇಷನ್, ಸ್ಪರ್ಧೆ ಮಾಡಿದಾಗ ಬಹುಶಃ ನನಗನ್ನಿಸೋ ಮಟ್ಟಿಗೆ ನಾನು ದಿನಾಲೂ ಪತ್ರಿಕೆ ಓದ್ತೇನೆ, ಕಂಪಲ್ಸರಿ ರೀಡಿಂಗ್ ಹ್ಯಾಬಿಟ್ ಇದೆ ನನಗೆ ಮೊದಲಿಂದು. ಪುಸ್ತಕ ಮತ್ತೊಂದು ಓದುವಂಥದ್ದು ಮತ್ತು ಪತ್ರಿಕೆಗಳಂದು ಕಂಪಲ್ಸರಿ ನಾನು ಮೊದಲಿಂದ ಓದ್ಕೋತಾ ಬಂದಿದ್ದೀನಿ. ಅವತ್ತಿನ ಸಂದರ್ಭದಲ್ಲಿ ಏನೊಂದು ಕಾಂಪಿಟೇಷನ್ ಇಲ್ದಾಗ ಕ್ವಾಲಿಟಿ ಹೆಂಗಿರ್ತದೆ, ಒಂದು ಸ್ಪರ್ಧೆ ಬಂದ ಮೇಲೆ ಕ್ವಾಲಿಟಿ ಹೆಂಗೆ, ಎಲ್ಲ ಪತ್ರಿಕೆಗಳ ಕ್ವಾಲಿಟಿ, ಆ ಪ್ರಿಂಟಿಂಗ್ ಇರ್ಬೋದು ಮತ್ತು ಅದರ ಒಂದು ಬೇರೆ ರೀತಿಯಾದ ವಿನ್ಯಾಸ ಇರ್ಬೋದು, ಎಲ್ಲವೂ ಚೇಂಜ್ ಆದವು. ಯಾರೋ ಒಬ್ಬರು ಕಾಂಪಿಟೇಷನ್ ಬಂದರು ಎಲ್ಲವೂ ಚೇಂಜ್ ಆಗ್ತದೆ. ಇಲ್ಲಿಗೆ ಇದ್ದ ವ್ಯವಸ್ಥೆ ಆಯ್ತು ನಡ್ಕೊಂಡು ಹೋಗ್ತದೆ, ಓದ್ತಾರೆ ಓದ್ತಾರೆ ಅಂತ ಹೇಳಿ. ಹೀಗಾಗಿ ಆ ಬದಲಾವಣೆ ತರುವಂಥದ್ದು ಮಾಧ್ಯಮದಲ್ಲಿ, ಪತ್ರಿಕೋದ್ಯಮದಲ್ಲಿ ಆ ಕೆಲಸ ಮಾಡಿದಂಥವ್ರು ವಿಜಯ್ ಸಂಕೇಶ್ವರ್ ಅನ್ನುವಂಥದ್ದನ್ನು ಈ ಸಂದರ್ಭದಲ್ಲಿ ನಾನು ಭಾಳ ಅಭಿಮಾನದಿಂದ ನಾನು ಹೇಳ ಬಯಸ್ತೇನೆ. ಹೀಗಾಗಿ ಒಂದು ಆ ರೀತಿಯಾದಂಥ ಒಂದು ಪರಂಪರೆ ಇರುವಂಥ ಕುಟುಂಬದಿಂದ ಬಂದಂಥವ್ರು ಮತ್ತು ಆ ಹಿನ್ನೆಲೆಯಲ್ಲಿ ಇವತ್ತೇನು ಕಿಂಗ್ ಐಸ್ ಕ್ರೀಮ್ ಲಾಂಚಿಂಗ್ ಇದೆಯಲ್ಲ, ಇದು ಭಾಳ ಸಕ್ಸಸ್ಫುಲ್ ಆಗಿ ನಡೀತದೆ ಅನ್ನುವಂಥ ವಿಶ್ವಾಸ ನನಗಿದೆ. ಮತ್ತು ಈ ಸಂದರ್ಭದಲ್ಲಿ ಈ ವೇದಿಕೆಯಲ್ಲಿ ಕೆಲವೊಂದು ವಿಚಾರಗಳನ್ನು ನಾವು ಹೇಳಬೇಕಾಗ್ತದೆ. ಯಾಕಂದ್ರೆ ಇವತ್ತೇನಾಗಿದೆ, ಇವತ್ತು ಫುಡ್ ಪ್ರೊಸೆಸಿಂಗ್ ಇಂಡಸ್ಟ್ರಿ ಎಲ್ಲ ಭಾಳ ಸ್ಕೋಪ್ ಇದೆ. ಕೇಂದ್ರ ಸರ್ಕಾರ ಸಹಿತ ರಾಜ್ಯ ಸರ್ಕಾರವೂ ಸಹಿತ ಈ ಫುಡ್ ಇಂಡಸ್ಟ್ರಿಗೆ ಹೆಚ್ಚು ಎನ್ಕರೇಜ್ಮೆಂಟ್ ಕೊಡುವಂಥದ್ದು ನಡೀತಾ ಇದೆ. ಅದರಲ್ಲಿ ಇವತ್ತು ನಾವೊಂದು ವಿಚಾರಗಳು ಡಿಸ್ಕಸ್, ಈಗ ಐಸ್ ಕ್ರೀಮ್, ಐಸ್ ಕ್ರೀಮಿಗೆ ಚಿಕ್ಕ ಮಕ್ಕಳು ಹಿಡ್ಕೊಂಡು ಎಲ್ಲರಿಗೂ ಒಂದು ಐಸ್ ಕ್ರೀಮ್ ತಿನ್ನುವಂಥ ಒಂದು ಹ್ಯಾಬಿಟ್ ಇದೆ. ಆ ಐಸ್ ಕ್ರೀಮು ಇವತ್ತು ಕೆಲವೊಂದು ಯಾವ ರೀತಿ ನೋಡಿ ನೀವು ಇಂಟರ್ನ್ಯಾಷನಲ್ ಲೆವೆಲಲ್ಲಿ ಕೆಲವು ಬ್ರ್ಯಾಂಡೆಡ್ ಆದಂಥ ಐಸ್ ಕ್ರೀಮ್ ಇದಾವೆ. ಅದು ನಮ್ಮ ದೇಶಕ್ಕೂ ತೊಗೊಂಬಂದು ಅವ್ರು ಇಲ್ಲಿ ಮಾರಾಟ ಮಾಡ್ತಾರೆ, ದೊಡ್ಡ ದೊಡ್ಡ ಬೋರ್ಡ್ ಹಾಕೊಂಡು. ನೀವು ನೋಡಿರಿ ಇಂಟರ್ನ್ಯಾಷನಲ್ ಕಂಪನಿಗಳು ಇಲ್ಲಿ ಬೆಂಗಳೂರಲ್ಲಿ ಇರ್ಬೋದು, ಹುಬ್ಬಳ್ಳಿಯಲ್ಲಿ ಇರ್ಬೋದು, ಬೆಳಗಾವದಲ್ಲಿ ಇರ್ಬೋದು, ಮತ್ತು ಬೇರೆ ಬೇರೆ ಸ್ಥಳಗಳಲ್ಲಿ ಆ ಬ್ರ್ಯಾಂಡ್ ನೇಮ್ ಮುಖಾಂತರ ಐಸ್ ಕ್ರೀಮ್ ಮಾರುವಂಥದ್ದು ನಾವು ನೋಡ್ತೀವಿ. ಆ ರೀತಿ ಬ್ರ್ಯಾಂಡ್ ಆಗಿದಾವೆ ಎಷ್ಟೋ ಐಸ್ ಕ್ರೀಮ್ಗಳು. ಆಮೇಲೆ ಎಷ್ಟೋ ಕಡೆ ಬೇರೆ ಬೇರೆ ಐಸ್ ಕ್ರೀಮ್ಗಳು, ಇದು ವೆಜಿಟೇರಿಯನ್, ನಾನ್ ವೆಜಿಟೇರಿಯನ್, ಇವತ್ತು ಅವು ಸಹಿತ ಬ್ರ್ಯಾಂಡೆಡ್ ನೇಮ್ ಮುಖಾಂತರ ಇವತ್ತು ಮಾರಾಟ ಮಾಡುವಂಥದ್ದು ನಾವು ನೋಡ್ತಾ ಇದ್ದೀವಿ. ಹೀಗಾಗಿ ಇವತ್ತು ಈ ಕಿಂಗ್ ಐಸ್ ಕ್ರೀಮ್ ಸಹಿತ ಆ ಒಂದು ಹೋಗಬೇಕು. ಅದು ಕೇವಲ ಈ ಕೆಲವು ಡಿಸ್ಟಿಕ್, ಕೆಲವು ರಾಜ್ಯಗಳಲ್ಲಿ ಮಾತ್ರ ಸೀಮಿತ ಆಗಿ ಅಂತ ಹೇಳಿದರು ವಿಜಯಕಾಂತ್. ಬಹುಶಃ ನ್ಯಾಷನಲ್ ಲೆವೆಲಲ್ಲಿ we are L ಹೆಂಗಾಗಿದಲ್ಲ, ಅದೇ ರೀತಿ ನ್ಯಾಷನಲ್ ಲೆವೆಲಲ್ಲಿ ಕಿಂಗ್ ಐಸ್ ಕ್ರೀಮ್ ಬ್ರ್ಯಾಂಡ್ ಆಗಬೇಕು ಅನ್ನುವಂಥದ್ದು ನಮ್ಮೆಲ್ಲ ಆಸೆ. ಆವಾಗ ನಮ್ಮ ಬೆಳಗಾವಿ ಒಂದು ಹೆಸರು ಬರಲಿಕ್ಕೆ ಸಾಧ್ಯ ಇದೆ ಅನ್ನುವಂಥದ್ದು. ಎಲ್ಲಿದಪ್ಪ ಪ್ರಾಡಕ್ಟ್ ಅಂದ್ರೆ ಬೆಳಗಾವಿ ಡಿಸ್ಟಿಕ್, ಆ ಒಂದು ಹೆಸರು ಬರಲಿ ಅನ್ನುವಂಥದ್ದು ನಮ್ದೆಲ್ಲ ಆಸೆ. ಮತ್ತು ಇದ್ರ ಜೊತೆಗೆ ಒಂದು ನಾವು ಥಿಂಕಿಂಗ್ ಮಾಡುವಂಥದ್ದು ಸ್ವಲ್ಪ ಸ್ಪಷ್ಟೀಕರಣ ಮಾಡುವಂಥದ್ದು. ಯಾಕಂದರೆ ಕೆಲವೊಂದು ಐಟಮ್ಗಳನ್ನು, ಫುಡ್ಗಳನ್ನು ನಾವು ತೆಗೆದುಕೊಂಡಾಗ ಅದು ಕೊಲೆಸ್ಟ್ರಾಲು ಬರ್ತದೆ, ಮತ್ತೊಂದು ಈಗ ಗೋಡಂಬಿ ಇಟ್ಟಾರೆ ಇಲ್ಲಿ, ಆ ಗೋಡಂಬಿ ತಿಂದರೆ ಕೊಲೆಸ್ಟ್ರಾಲ್ ಬರ್ತದೆ ಅಂತ ಭಾಳ ಮಂದಿ ಹೇಳ್ತಾರೆ. ಅಲ್ಮಂಡ್ಸ್ ಇದ್ರೆ ಇಲ್ಲ, ಹೆಲ್ತಿಗೆ ಚಲೋ ಅಂತಾರೆ. ಆದರೆ ಇನ್ನೂ ಅದ್ರ ಬಗ್ಗೆ ಒಂದಿಷ್ಟು ಸ್ಪಷ್ಟ. ಐಸ್ ಕ್ರೀಮು ಐಸ್ ಕ್ರೀಮ್ ತಿನ್ನೋದ್ರಿಂದ ಒಳ್ಳೇದಾಗ್ತದೋ ಇಲ್ಲ ಅನ್ನುವಂಥದ್ದು. ಯಾಕಂದ್ರೆ ಅದ್ರ ಬಗ್ಗೆನೂ ಕೆಲವೊಮ್ಮೆ ಪ್ರಚಾರ ಅಪಪ್ರಚಾರ ಆಗುವುದ್ರ ಮುಖಾಂತರ ಒಂದು ವ್ಯವಸ್ಥೆಯಲ್ಲಿ ಒಂದೇನೋ ಒಂದು ಕ್ರಿಯೇ ಕನ್ಫ್ಯೂಷನ್ ಕ್ರಿಯೇಟ್ ಮಾಡುವಂಥದ್ದು ನಡೀತಾ ಇದೆ. ಆ ಹಿನ್ನೆಲೆಯಲ್ಲಿ ಇಂಥದಕ್ಕೆ ಒಂದು ಸ್ಪಷ್ಟೀಕರಣ ಅನ್ನುವಂಥದ್ದು ಇರಬೇಕು ಅನ್ನುವಂಥದ್ದನ್ನು ಈ ಸಂದರ್ಭದಲ್ಲಿ ಹೇಳ್ತೀನಿ. ಅದ್ರ ಮುಖಾಂತರ ಇವತ್ತು ಎಷ್ಟೋ ನಾವು ಒಂದು ಊಟ ಆದಮೇಲೆ ಇವತ್ತು ಯಾವುದೋ ಒಂದು ಪಾರ್ಟಿ ಇರ್ತದೆ, ಡಿನ್ನರ್ ಪಾರ್ಟಿ ಇರ್ತದೆ, ಆಮೇಲೆ ಲಗ್ನದ ಮುಂಜೆ ಪಾರ್ಟಿ ಇರ್ತದೆ. ಇವತ್ತು ಆ ಕೆಟರಿಂಗ್ದಲ್ಲಿ ಐಸ್ ಕ್ರೀಮ್ ಒಂದು ಇದ್ದೇ ಇದೆ ಕಾಯಂ. ಅಂದ್ರೆ ಆ ರೀತಿಯಾದಂಥ ಒಂದು ಆ, ಮನಸ್ಥಿತಿ ಇದೆ ಮತ್ತು ಒಂದು ರೀತಿಯಿಂದ ಆ, ಆರೋಗ್ಯಕ್ಕೆ ಅನುಕೂಲ ಆಗುವಂಥದ್ದು ಒಂದು ವಾತಾವರಣ ನಿರ್ಮಾಣ ಮಾಡುವಂಥದ್ದು ಐಸ್ ಕ್ರೀಮ್ ಆಗುವಂಥದ್ದು. ಅದನ್ನು ಎಷ್ಟೋ ಸಲ ನಾವು ಅನುಭವಿಸಿದ್ವಿ. ಆ ಹಿನ್ನೆಲೆಯಲ್ಲಿ ಇವತ್ತು ಆ ರೀತಿಯಾದಂಥ ಒಂದು ಕ್ವಾಲಿಟಿ ಆದಂಥ ಒಂದು ice cream ice cream King ice cream ಇವತ್ತು ಇಡೀ ಒಂದು ಸಮಾಜದಲ್ಲಿ ಅದಕ್ಕೆ ಹೆಚ್ಚಿನ ಮಾನ್ಯತೆ ಸಿಗ್ತದೆ. ಮತ್ತು ಕಿಂಗ್ ಐಸ್ ಕ್ರೀಮ್ ಮುಖಾಂತರ ಇವತ್ತು ಉದ್ಯಮ ಬೆಳೀಲಿ. ಮತ್ತು ಇದು ಕೇವಲ ಐಸ್ ಕ್ರೀಮ್ ಒಂದೇ ಅಲ್ಲ, ಇದ್ರ ಜೊತೆಗೆ ಉದ್ಯೋಗಾವಕಾಶ, ಅವರ ಇಂಡಸ್ಟ್ರಿಯಲ್ಲಿ ಏನೋ ಒಂದು ಉದ್ಯೋಗಾವಕಾಶ ಸಿಗ್ತದೆ. ಅದಕ್ಕೆ ಇವತ್ತು ಎಷ್ಟೋ ಜನರಿಗೆ ಒಂದು ಕೆಲಸ ಕೊಟ್ಟಂಗೆ ಆಗ್ತದೆ. ಈ we are L ಸಂಸ್ಥೆ ಮಾಡಿದ್ರಿಂದ ಹತ್ತಾರು ಸಾವಿರ ಜನರಿಗೆ ಉದ್ಯೋಗ ಸಿಕ್ಕಿದೆ, ಲಕ್ಷಾಂತರ ಜನ ಕುಟುಂಬಗಳು ಇವತ್ತು ನಡೀತಾ ಇದ್ದಾರೆ. ಅದೇ ರೀತಿ ಇದು ಕಿಂಗ್ ಐಸ್ ಕ್ರೀಮ್ ಬರೇ ಉದ್ಯಮ ಅವರ ಕುಟುಂಬಕ್ಕೆ ಸೀಮಿತ ಅಲ್ಲ, ಇವತ್ತು ಸಮಾಜದಲ್ಲಿರುವಂಥ ಎಷ್ಟೋ ವ್ಯಕ್ತಿಗಳಿಗೆ, ಯುವಕರಿಗೆ ಒಂದು ಉದ್ಯೋಗ ಕೊಡುವಂಥ ಅವಕಾಶವೂ ಇದರಿಂದ ಆಗ್ತದೆ. ಆ ಹಿನ್ನೆಲೆಯಲ್ಲಿ ಇವತ್ತೇನು ಈ ಒಂದು ಕಾರ್ಯಕ್ರಮ, ಈ ಕಾರ್ಯಕ್ರಮ ನಾನು ಕರೆದಾಗ ವಿಜಯಕಾಂತ್ ಬಂದು ಕರೆದ ನನಗೆ, ನಾನು ಹೇಳಿದ್ದೆ ಸೆಷನ್ ಇರ್ತದಪ್ಪ ಇವತ್ತು, ಏನಾದರೂ ನಮ್ಮ ವಿಪ್ ಗಿಪ್ ಕೊಟ್ಟರೆ ನಾವು ಕಂಪಲ್ಸರಿ ಅಲ್ಲಿ ಇರಬೇಕಾಗ್ತದೆ. ಆದ್ರೆ ಬಿಲ್ ಮೊನ್ನೆ ಬಜೆಟ್ ಬಿಲ್ ಮೊನ್ನೆ ಪಾಸ್ ಆಗಿಬಿಡ್ತು ಲಕ್ಕಿಲಿ. ಹೀಗಾಗಿ ನಾನು ಮತ್ತೆ ಮೊನ್ನೆ ನಿನ್ನೆ ಮೊನ್ನೆ ಅವರು ಸಂಘಟಕರು ಕೇಳಿದಾಗ ನಾನು ಡೆಫಿನೆಟ್ಲಿ ಬರ್ತೇನೆ ಮತ್ತು ಸ್ಪೀಕರ್ ಪರ್ಮಿಷನ್ ತೊಗೊಂಡು ಇವತ್ತು ಹಾಜರಾತಿ ಹಾಕೋದಿಲ್ಲ, ಆದರೂ ಬಂದು ಅಟೆಂಡ್ ಮಾಡ್ತೀನಿ ಅನ್ನುವಂಥದ್ದನ್ನು ನಾನು ಹೇಳಿದ್ದೆ. ಅದ್ರ ಪ್ರಕಾರ ಇವತ್ತು ಇಲ್ಲಿ ಬಂದಿದ್ದೇನೆ. ಮತ್ತು ಭಾಳ ಮುಖ್ಯವಾಗಿ ಆ, ವಿಜಯ್ ಸಂಕೇಶ್ವರ್ ಭಾಳ ದಿವಸವರೆಗೆ ನಾವು ಅವ್ರು ಸಿಕ್ಕಿರಲಿಲ್ಲ, ಒಂದು ಅವರು ಕೂಡ ಸಿಗುವಂಥ ಅವಕಾಶವೂ ಇಲ್ಲಿ ಸಿಗ್ತದೆ ಅನ್ನುವಂಥ ಕಾರಣದ ಮೇಲೆ ಇವತ್ತು ಇಲ್ಲಿ ಕಾರ್ಯಕ್ರಮ ಬಂದಿದ್ದೇನೆ. ಭಾಳ ಒಂದು ಉತ್ತಮವಾದಂಥ ಕಾರ್ಯಕ್ರಮ, ಉತ್ತಮವಾದಂಥ ಒಂದು ಸಂಘಟನೆ, ಈ ಉತ್ತಮವಾದಂಥ ಉದ್ಯಮ ಇದು ಬೆಳಿಬೇಕು ಅನ್ನುವಂಥದ್ದನ್ನು ಶುಭ ಹಾರೈಸಿ ಇದರ ಮುಖಾಂತರ ಇವತ್ತು ಬೆಳಗಾವಿ ಇನ್ನೂ ಹೆಚ್ಚಿನ ಒಂದು ಹೆಸರು ಬರಲಿ ಅಂತ ಹೇಳಿ ಶುಭ ಹಾರೈಸಿ, ನಿಮ್ಮೆಲ್ಲರಿಗೂ ಶುಭ ಹಾರೈಸಿ ನನ್ನ ನಾಲ್ಕು ಮಾತು ಮುಗಿಸ್ತೇನೆ. ನಮಸ್ಕಾರ. ಜೈ ಹಿಂದ್, ಜೈ ಕರ್ನಾಟಕ.